ಸನಾತನ ಧರ್ಮದ ದೇಶ. ಇದರಲ್ಲಿ ಸನಾತನ ಧರ್ಮದಲ್ಲಿ ಮುಖ್ಯವಾಗಿ ಅಂತ ಹೇಳಿದ್ರೆ ಸಾರ್ವಜನಿಕರಿಗೆ ಕ್ಷೇಮ ಆಗಬೇಕು, ನನಗೆ ಮಾತ್ರ ಕ್ಷೇಮ. ಸ್ವಸ್ತಿ ಪ್ರಜಾಭ್ಯ ಪರಿಪಾಲಯಂತಾಂ ನ್ಯಾಯೇಣ ಮಾರ್ಗೇಣ ಮಹಿಂ ಮಹಿಷಾಹ. ಮಹಿಷಾಹ ಅಂತ ಹೇಳಿದ್ರೆ ಭೂಮಿಯ ಪಾಲಕರು. ಅಂದ್ರೆ ಈಗ ರಾಜ ಪ್ರತ್ಯಕ್ಷ ದೇವತಾ ಅಂತ ಹೇಳಿ ಪ್ರಧಾನಮಂತ್ರಿ ಆಗಿದ್ದುಕೊಂಡು ಯಾರು ನಮ್ಮ ದೇಶವನ್ನು ರಕ್ಷಣೆ ಮಾಡಬೇಕು ಅಂತ ಪಣ ತೊಟ್ಟು ಇಲ್ಲಿವರೆಗೆ ನಮಗೆ ಐದು ವರ್ಷದಲ್ಲಿ ಸಾಧಾರಣ ಅರವತ್ತು ಎಪ್ಪತ್ತು ವರ್ಷ ಮಾಡಿದ ಸಾಹಸವನ್ನು ಐದು ವರ್ಷದಲ್ಲಿ ಏಕೈಕ ವ್ಯಕ್ತಿ ಸಹಸ್ರಾತ್ಮದ ಶಕ್ತಿಯನ್ನು ಇಟ್ಟುಕೊಂಡು ಮಾಡಿದ್ದಾನೆ ಅಂತ ಹೇಳಿದ್ರೆ ನಮ್ಮ ಪುಣ್ಯ, ನಮ್ಮ ಭಾಗ್ಯ, ನಮ್ಮ ದೇಶದ ಒಂದು ಪುಣ್ಯ. ಅವರು ನಮ್ಮ ಭಾರತ ಭೂಮಿಯಲ್ಲಿ ಜನಿಸಿದ್ದು ಪುಣ್ಯ, ಅವರು ಜನಿಸಿದ್ದರಿಂದ ಭಾರತ ಮಾತೆ ಧನ್ಯ ಅಂತ ನಾನು ಭಾವಿಸ್ತೇನೆ. ಅಂತಹ ಒಂದು ಪ್ರಧಾನಿ ನಮಗೆ ಇನ್ನು ಮುಂದಕ್ಕೂ ಬೇಕು, ನಿರಂತರ ಬೇಕು. ಅಂಥವರು ಹತ್ತು ಜನ ನೂರು ಜನ ಲೋಕಲೋಕದಲ್ಲಿ ಅಲ್ಲಿ ರಾಜ್ಯ ರಾಜ್ಯದಲ್ಲಿ ತಯಾರಬೇಕು. ರಾಜ್ಯ ರಾಜ್ಯದ ಕಚ್ಚಾಟಗಳು ಏನೋ ಇರಬಹುದು, ಆದರೆ ಪ್ರಧಾನಿ ಸ್ಥಾನದಲ್ಲಿ ಯಾವ ಕಚ್ಚಾಟಕ್ಕೂ ನಾನಿಲ್ಲ. ನನಗೆ ದೇಶ ಬೇಕು, ದೇಶದ ಮಕ್ಕಳು ಬೇಕು. ಪ್ರಜಾಪಾಲನ ತತ್ಪರ ಪ್ರಜಾಪುತ್ರಾನಿ ವೌರಸ ಅಂತ ಸಾಕ್ತಾ ಇದ್ದಾರೆ ನಮ್ಮನ್ನೆಲ್ಲ ಅಂತ ಹೇಳಿಕೆ ನಾವು ಹೆಮ್ಮೆ ಪಡಬೇಕು. ಸತ್ಯೇಂದ್ರೋ ರಾಜ ಆಸೀತ್ಪುರ ಚೋಳದೇಶೇ ಸತ್ಯೇಂದ್ರೋ ನಾಮ ಪಾರ್ಥಿವ ಅಂತೇಳಿ ಶನೈಶ್ಚರ ಕಥೆಯಲ್ಲಿ ಬರ್ತದೆ. ಹೇಗೆ ಮಕ್ಕಳನ್ನು ಸಾಕಿದ ಅಂತೇಳಿ ತನ್ನ ಹಿರಿ ಮಗನನ್ನು ಯಾವ ರೀತಿ ಮುದ್ದು ಮಾಡಿ ಸಾಕ್ತವರು ಆ ರೀತಿ ಪ್ರಜೆಗಳನ್ನು ಸಾಕಿದ ಅಂತ ಹೇಳಿ ನಮ್ಮ ಇತಿಹಾಸ ಪುರಾಣಗಳು ನಮಗೆ ಆದರ್ಶವನ್ನು ತೋರಿಸ್ತಾರೆ ಪುರಾಣಿಕರು. ಅಂತಹ ರಾಜ್ಯದಲ್ಲಿ ಮೋದಿಯವರು ನಮಗೆ ಸರ್ವಸಮ್ಮತವಾಗಿ ನಮಗೆ ಎಲ್ಲರಿಗೂ ಕ್ಷೇಮ ಆಗಬೇಕು ಅಂತ ಪಣ ತೊಟ್ಟಿದ್ದಾರೆ. ಅವರು ಅಖಂಡ ಬ್ರಹ್ಮಚಾರಿಯಾಗಿದ್ದುಕೊಂಡು ಸಂಸಾರದಲ್ಲಿ ವಿಸಾ ವಿಸಾರವನ್ನು ತೋರಿಸಿಕೊಂಡು ಸಾರವೇ ಇಲ್ಲದ ಸಂಸಾರ ಅಂತ ಮಾಡಿಕೊಂಡು ಪ್ರಪಂಚವೇ ಸಂಸಾರ ಅಂತ ವಸುಧೈವ ಕುಟುಂಬಕಂ ಅಂತೇಳಿ ನಡೆಯುವ ಒಬ್ಬ ಏಕೈಕ ವ್ಯಕ್ತಿ ಅಂತೇಳಿ ನಮ್ಮ ಈಗಿನ ಪ್ರಧಾನಿ. ಆ ಪ್ರಧಾನಿಗೆ ನಾವು ಇಲ್ಲಿ ಆರಾಧನೆ ಮಾಡಿಕೊಂಡು ದೇವರು ಚಂದ್ರಶೇಖರ ಸ್ವಾಮಿ ದೇವರು ಪೌರಾಣಿಕವಾಗಿಯೂ ಇತಿಹಾಸವಾಗಿಯೂ ಇದಕ್ಕೆ ಒಂದು ಹಿನ್ನೆಲೆ ಉಂಟು. ಜೈನ ಬಸದಿಗೆ ಆಗಲಿ ಅಥವಾ ಇಲ್ಲಿ ಟಂಕಸಾಲೆಗಾಗಲಿ ಮುಖ್ಯ ಪ್ರಾಣದೇವರು ಯಾವ ಗೌರಿ ದೇವರು ಎಲ್ಲದಕ್ಕೂ ಸಂಬಂಧ ಇಟ್ಟುಕೊಂಡ ಆ ಚಂದ್ರಶೇಖರ ಸ್ವಾಮಿ ಏಳ್ನೂರು ಎಂಟುನೂರು ವರ್ಷ ಕಾಲದ ಇತಿಹಾಸ ಇದ್ದುಕೊಂಡು ಏನೋ ನಮ್ಮ ಪುಣ್ಯ, ನಮ್ಮ ಹಿರಿಯರ ಆರಾಧನೆ ಮಾಡಿಕೊಂಡು ಬರ್ತಾ ಇದ್ದಾರೆ. ಅದೇ ಪ್ರಕಾರ ನಾವು ಆರಾಧನೆ ಮಾಡಿಕೊಂಡು ಕಾಲೇ ವರ್ಷದ ಪರ್ಜನ್ಯ ಪೃಥಿವಿ ಸಸ್ಯಶಾಲಿನಿ ದೇಶೋಯಂ ಕ್ಷೋಭರಹಿತ ಸಜ್ಜನಾ ಸಂತು ನಿರ್ಭಯ. ಸಜ್ಜನರು ನಿರ್ಭೀತರಾಗಿ ಪ್ರಪಂಚದಲ್ಲಿ.